ಸಂಪನ್ನವಾಗ್ತಾ ಇರತಕ್ಕಂತಹ ಶನೈಶ್ಚರ ಮಹಾಯಾಗ. ಭಗವಂತನು ತಾನೇ ಎಲ್ಲವನ್ನೂ ಕೂಡ ಮಾಡುವುದಕ್ಕೆ ಸಮರ್ಥನೆ ಆಗಿದ್ದರೂ ಕೂಡ ತನ್ನ ಅಧೀನದಲ್ಲಿರತಕ್ಕಂತಹ ಅನೇಕ ದೇವಾದಿ ದೇವತೆಗಳಿಗೆ ವಿಶೇಷವಾಗಿರತಕ್ಕಂತಹ ಅಧಿಕಾರವನ್ನು ನೀಡಿ ಅವರಿಗೂ ಕೂಡ ಜನಗಳಿಂದ ಪೂಜೆ ಸಲ್ಲಬೇಕು, ಅವರೂ ಸಮಾಜದಿಂದ ಪೂಜಿತರಾಗಬೇಕು, ಅವರಿಗೂ ಕೂಡ ತಮ್ಮ ದೇವಾನ್ ಭಾವಯತಾನೇನ ತೇ ದೇವಾ ಭಾವಯಂತುವಃ ಪರಸ್ಪರಂ ಭಾವಯಂತಹ ಶ್ರೇಯ ಪರಮವಾಪ್ಸ್ಯತ ಎಂಬುದಾಗಿ ತಾನೇ ಗೀತೆಯಲ್ಲಿ ತಿಳಿಸಿದಂತೆ ಅವರವರ ಸಾಧನೆ ಅವರವರಿಗೆ ಆಗಬೇಕು, ದೇವತೆಗಳೂ ಕೂಡ ಬೆಳೀಬೇಕು ಎಂಬತಕ್ಕಂಥ ಸದುದ್ದೇಶದಿಂದ ಜೀವರಾಶಿಗಳನ್ನು ಸೃಷ್ಟಿ ಮಾಡಿ ಜೀವರಾಶಿಗಳ ಸಾಧನೆಗೆ ಅನುಸಾರವಾಗಿ ಅವರಿಂದ ದೇವತೆಗಳ ಪೂಜೆಯನ್ನು ಮಾಡಿಸಿಕೊಂಡು ಅವರೊಳಗೆ ನಿಂತು ತಾನೇ ಅವರಿಗೆ ಪ್ರಸಾದವನ್ನು ನೀಡತಕ್ಕಂಥವನಾಗ್ತಾನೆ. ಆ ದೃಷ್ಟಿಯಿಂದ ಆದಿತ್ಯಾದ ನವಗ್ರಹ ದೇವತೆಗಳು ನಮ್ಮ ಎಲ್ಲ ಇಹ ಮತ್ತು ಪರಕ್ಕೆ ಒಂದಿಲ್ಲ ಒಂದು ರೀತಿಯಿಂದ ಕಾರಣೀಕರ್ತರಾಗಿರತಕ್ಕಂಥವರು. ಅವರಲ್ಲಿ ಆ ಗ್ರಹಗಳು ಸಂಚಾರವನ್ನು ಮಾಡ್ತಾ ನನ್ನ ನಮ್ಮ ಜನ್ಮಕಾಲದಲ್ಲಿ ಯಾವ ರಾಶಿಯಲ್ಲಿ ಯಾವ ಯಾವ ಸ್ಥಾನಗಳಲ್ಲಿ ಅವರು ನಿಂತಿರ್ತಾರೆ, ತದ್ವಾರ ಅವರಿಂದ ಉಂಟಾಗತಕ್ಕಂತಹ ಲಾಭನಷ್ಟಾದಿಗಳನ್ನು ಶಾಸ್ತ್ರವು ಅನೇಕ ಕಾರಣಗಳಿಂದ ಅನೇಕ ಪ್ರಕಾರವಾಗಿ ನಿರ್ಧಾರ ಮಾಡುತ್ತೆ. ಅದರಂತೆ ಇವತ್ತಿನ ದಿವಸದಲ್ಲಿ ಸಾಯಂಕಾಲದ ಹೊತ್ತಿಗೆ ಶನೈಶ್ಚರ ಸ್ವಾಮಿಯು ತನ್ನ ರಾಶಿಯಾದಂತಹ ಕುಂಭರಾಶಿಯನ್ನು ಪರಿತ್ಯಾಗ ಮಾಡಿ ಮೀನರಾಶಿಯನ್ನು ಪ್ರವೇಶ ಮಾಡತಕ್ಕಂಥವರಿದ್ದಾರೆ. ಆ ಕಾಲದಲ್ಲಿ ಯಾವುದೇ ಒಂದು ಅನಿಶ್ ದುಷ್ಟಾರಿಷ್ಟಗಳಿದ್ದರೂ ಕೂಡ ಅವೆಲ್ಲವೂ ಪರಿಹಾರವಾಗಿ ಸಾಮಾಜಿಕವಾದಂತಹ ಕ್ಷೇಮವನ್ನು ಬಯಸಿಕೊಂಡು ಶನೈಶ್ಚರ ಸ್ವಾಮಿಯ ಮಹಾಯಾಗವನ್ನು ಹಮ್ಮಿಕೊಂಡಿದ್ದೇವೆ. ಆ ಮಹಾಯಾಗದಲ್ಲಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಭಾಗವಹಿಸಿದ ಎಲ್ಲ ಭಗವದ್ಭಕ್ತರಿಗೂ ಕೂಡ ಆ ಭಗವಂತನ ಪೂರ್ಣಾನುಗ್ರಹದಿಂದ ಆಯುರಾರೋಗ್ಯ ಸೌಭಾಗ್ಯಾದಿಗಳೆಲ್ಲವೂ ಸಂಪನ್ನವಾಗಲಿ, ಸಿಗಲಿ ಎಂಬತಕ್ಕಂತಹ ಕಾರುಣ್ಯದಿಂದ ಈ ಒಂದು ಕಾರ್ಯಕ್ರಮವು ನಡೀತಾ ಇದೆ. ಎಲ್ಲ ವಿಧವಾದ ಅನುಕೂಲತೆಗಳನ್ನು ಆ ಭಗವಂತನು ಪ್ರತಿಯೊಬ್ಬರಿಗೂ ಕೂಡ ನೀಡಿ ಕಾಪಾಡಲಿ ಎಂಬತಕ್ಕಂಥದ್ದೇ ನಮ್ಮ ಪರಮಧ್ಯೇಯವಾಗಿರತಕ್ಕಂಥದ್ದು. ತನ್ಮೂಲಕವಾಗಿ ನಡೀತಾ ಇರತಕ್ಕಂತಹ ಈ ಕಾರ್ಯಕ್ರಮವು ಇಡೀ ಸಮಾಜದ ಹಿತದೃಷ್ಟಿಯಿಂದ, ಕ್ಷೇಮ ದೃಷ್ಟಿಯಿಂದ ನಡೀತಾ ಇರತಕ್ಕಂಥದ್ದು. ನಿಮ್ಮೆಲ್ಲರಿಗೂ ಕೂಡ ಭಗವಂತನ ಪೂರ್ಣ ಅನುಗ್ರಹವಾಗಲಿ, ತನ್ಮೂಲಕವಾಗಿ ಸಕಲ ವಿಧವಾಗಿರತಕ್ಕಂತಹ ಶುಭ ಫಲಗಳು ಸಮಾಜಕ್ಕೆ ದೊರಕುವಂತಾಗಲಿ ಎಂಬತಕ್ಕಂಥದ್ದು ನಮ್ಮ ಪ್ರಾರ್ಥನೆಯಾಗಿರುತ್ತೆ. ಶುಭವಾಗಲಿ, ಮಂಗಳವಾಗಲಿ ಎಲ್ಲರಿಗೂ ಕೂಡ ಆ ದೇವರ ಪೂರ್ಣ ಅನುಗ್ರಹದಿಂದ ಸರ್ವ ವಿಧವಾಗಿರತಕ್ಕಂಥ ಅಶುಭಗಳು ನಿವೃತ್ತಿಯಾಗಿ ಸರ್ವ ವಿಧವಾಗಿರತಕ್ಕಂತಹ ಶುಭ ಫಲ ಪ್ರಾಪ್ತಿಯಾಗಲಿ ಎಂಬತಕ್ಕಂತಹ ಸತ್ಪ್ರಾರ್ಥನೆಯೊಂದಿಗೆ ಈಗಿನ ಈ ಒಂದು ಮಾಲಿಕೆಯನ್ನು ಮುಕ್ತಾಯ ಮಾಡ್ತಾ ಇದ್ದೀವಿ. ಶ್ರೀಕೃಷ್ಣಾರ್ಪಣಮಸ್ತು.